ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಪ್ರಜ್ವಲ್ ಸ್ವಾಮಿ ಅಂತ ಹೇಳಿ ನಾನು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಪ್ರೆಸಿಡೆಂಟ್ ಮಾತಾಡೋದು. ಇವತ್ತು ಸ್ನೇಹಿತರೆ, ಇವತ್ತು ವೇದಿಕೆ ಮೇಲೆ ಘನ ಸಭಾಪಾಲಕರು, ಸಮುದಾಯದ ಮುಖಂಡರು, ಕರ್ನಾಟಕ ರಾಜ್ಯದ ಎಲ್ಲ ಮೆಥೋಡಿಸ್ಟ್ ಸಭೆಯ ರಾಜ್ಯಾದ್ಯಂತ ಎಲ್ಲರೂ ಸಹ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ನಾವು ವಂದನೆಗಳನ್ನ ತಿಳಿಸ್ತಾನೆ. ಕ್ರೈಸ್ತರು ಭಾರತ ದೇಶದಲ್ಲಿ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. AD 52 ಸುಮಾರು 2000 ವರ್ಷ, ಇನ್ನೊಂದು 25 ವರ್ಷ ಕಳೆದ್ರೆ 2000 ವರ್ಷ ಕ್ರೈಸ್ತರ ಇತಿಹಾಸ ಇದೆ. ಭಾರತ ದೇಶ 2014ರಲ್ಲಿ 54ನೇ ಸ್ಥಾನ, ಅಂದ್ರೆ ಸುಮಾರು 198 ದೇಶಗಳ ಸಾಲಲ್ಲಿ ಸುಮಾರು 54ನೇ ಸ್ಥಾನ, ಅಭಿವೃದ್ಧಿಶೀಲಗಳ ರಾಷ್ಟ್ರಗಳ ಸ್ಥಾನದಲ್ಲಿ ಬರಬೇಕಂದ್ರೆ ಇವತ್ತು ಕ್ರೈಸ್ತರ ಕೊಡುಗೆ ಬಹಳ ಪ್ರಮುಖವಾದದ್ದು. ಇವತ್ತು ದೇಶದಲ್ಲಿ ಕ್ರೈಸ್ತರಂದ್ರೆ ಶಾಂತಿಪ್ರಿಯರು, ಸಮುದಾಯಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟವರು ಅನ್ನುವಂಥ ರೀತಿ ಒಳಗಡೆ ಬಹಳಷ್ಟು ನಾವು ಒಂದು ಗೌರವ ಇದೆ. ಅದ್ರೊಳಗಡೆ ಈಗ ನಾವು ನೋಡ್ತೇವೆ, ಇಂಥ ಗೌರವ ಇಡೀ ದೇಶ ಕೊಡಬೇಕಾದ್ರೆ ಸಭಾಪಾಲಕರಾದಂಥ ನಾವು ಬಹಳ ಅತ್ಯುನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ಮಾನ್ಯ ಬಿಷಪ್ ಅವರು ಎನ್ ಎಲ್ ಕರ್ಕರೆ ಅವರು ಬಹಳ ನಾವು ರೆಸ್ಪೆಕ್ಟ್ನ ಕೊಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಒಳ್ಳೆ ಸೇವೆ ಮಾಡಿದ್ದಾರೆ ಹೌದು, ಆದರೆ ಇವತ್ತು ಅವರು ತನ್ನ ಅಧಿಕಾರ ಅವಧಿ ಮುಗಿದೋದಾಗ ತನ್ನ ಸ್ಥಾನನ ಮತ್ತೊಬ್ಬರಿಗೆ ಕೊಟ್ಟು ಹೋಗಬೇಕು. ಇಲ್ಲಿ ನಾವು ನೋಡ್ತೇವೆ, ಬಿಷಪ್ ಸೊಲೊಮನ್ ಮಂಡಲ ಅಂತ ಹೇಳಿ ಅವರು ಸುಮಾರು 74 ವರ್ಷಕ್ಕೆ ಅವರು ರಿಟೈರ್ಡ್ ಆದರು. ಅವರು ತನ್ನ ಸ್ಥಾನನ ಬಿಟ್ಕೊಟ್ರು. MA Daniel ಅಂತ ಹೇಳಿ ಅವರು ಬಿಷಪ್ ಅವರು 72 ವರ್ಷಕ್ಕೆ ಅವ್ರ ಸ್ಥಾನನ ಬಿಟ್ಕೊಟ್ರು. ಆಮೇಲೆ ಏಸು ರತ್ನಂ ಅಂತ ಹೇಳಿ ಅವರು 72 ವರ್ಷಕ್ಕೆ ತನ್ನ ಸ್ಥಾನನ ಬಿಟ್ಕೊಟ್ರು. ಇವತ್ತು ಎನ್ ಎಲ್ ಕರ್ಕರೆ ಅವರು 78 ವರ್ಷ ಆದ್ರೂ ತನ್ನ ಸ್ಥಾನನ ಬಿಗಿ ಹಿಡ್ಕೊಂಡು ಕೂತಿದ್ದಾರೆ. ಅದೇನೋ ಗೊತ್ತಿಲ್ಲ. ಇದ್ರ ಈಚೆಗೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಎಕರೆ ಭೂಮಿ ಕಬಳಿಕೆ ಆಗಿರ್ತಕ್ಕಂಥ ಮಾಹಿತಿ ನಮ್ಮಲ್ಲಿದೆ. ಈ ವಿಷಯದಲ್ಲಿ ಡೆಲ್ಲಿ ಒಳಗಡೆ ಇಕ್ಬಾಲ್ ಲಾಲ್ಪುರ್ ಸಿಂಗ್ ಅಂತ ಮೈನಾರಿಟಿ ಕಮಿಷನರ್ ಅವರಿಗೆ ನಾನು ಈ ಆಸ್ತಿಗಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ ಮಾಡಿ ಬಂದಿದ್ದೇನೆ. ಇವತ್ತು ಮಿಷನರಿಗಳು ಮಾಡಿ ಹೋಗಿರ್ತಕ್ಕಂಥ ಆಸ್ತಿನ ನಾನು ನನ್ನ ತಾತ ಮುತ್ತಾತ ಮಾಡಿರೋ ಆಸ್ತಿ ಅಲ್ಲ ಇದು. ಇದು ಸಮುದಾಯದ ಮುಂದಿನ ಪೀಳಿಗೆಗಾಗಿ ಮಾಡೋಗಿರ್ತಕ್ಕಂಥ ಆಸ್ತಿನ ನೀವು ಹೇಗೆ ಮಾಡ್ಕೊಂತಿರ್ತೀರಿ? ಇದು ನಿಮ್ದ ಇದು ಮುಂದಿನ ಪೀಳಿಗೆಗಳು ಏನ್ ಮಾಡ್ಬೇಕು ಹೇಳಿ? ಸಾವಿರಾರು ಎಕರೆ ಇವತ್ತು ಭೂಮಿ ಕಬಳಿಕೆ ಆಗಿದೆ. ಇವತ್ತು ಈ ವಿಷಯದಲ್ಲಿ ಎನ್ ಎಲ್ ಕರ್ಕರೆ ಅವರು ಹೆಸರು ಬಂದು ಮುನ್ನೆಲೆಗೆ ಬರುತ್ತೆ. ಇದಕ್ಕೆ ನಾವೊಂದು ಹೋರಾಟನ ನಾವು ಕಾನೂನಾತ್ಮಕವಾಗಿ ನಾನು ಮಾಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಗೊತ್ತಿದೆ, ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಬಹಳಷ್ಟು ವಿಷಯಗಳು, ಬಹಳಷ್ಟು ಜನರು ಬಾಯಿ ಬಂದಾಗೆಲ್ಲ ಮಾತಾಡ್ತಾರೆ. ನಾನು ಅದು ಮಾಡಿದೆ, ಇದು ಮಾಡಿದೆ, ನಾಲ್ಕು ಗೋಡೆ ಮಧ್ಯೆ ಸಿಂಹಗಳ ಕುತ್ಕೊಂಡು ಬೀದಿ ಒಳಗಡೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 537 ಕೇಸಸ್ಗಳನ್ನ ಅಟೆಂಡ್ ಮಾಡಿರ್ತಕ್ಕಂಥ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ 17 ಡಿಸ್ಟ್ರಿಕ್ಟ್ ರ್ಯಾಲಿಗಳನ್ನ ಮಾಡಿ 5 ಜನರನ್ನ ನಮ್ಮ ಸಮುದಾಯದ ವಿರುದ್ಧವಾಗಿ ಬಂದಂತ ವ್ಯಕ್ತಿಗಳನ್ನ ಜೈಲಿಗೆ ಹಾಕ್ಸಿರ್ತಕ್ಕಂಥ ಸಂಘಟನೆ. ಇವತ್ತು ಎಂತೆಂಥ ವ್ಯಕ್ತಿಗಳು, ಪ್ರಭಾವಿಗಳು, ಮುನಿರತ್ನ ಅಂತ ಹೇಳಿ ಮಿನಿಸ್ಟ್ರು ಕ್ರೈಸ್ತರು ಹೊಡೆದೋಡಿಸಿ ಅಂತ ಹೇಳಿದ್ರು, ಅವ್ರ ಮೇಲೆ FIR ಮಾಡಿರ್ತಕ್ಕಂಥ ಸಂಘಟನೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ. ಯಾವುದೋ ಮುತಾಲಿಕ್ ಅಂತ ಹೇಳಿ ಅವ್ರ ವಿರುದ್ಧವಾಗಿ ದೂರು ಕಟ್ಟಿದ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ. ಸುಮಾರು 3 ಜನ ಮೀಡಿಯಾದವ್ರ ಮೇಲೆ ನಾವು ದೂರನ್ನ ಕೊಟ್ಟಿದ್ದೇವೆ. ಇವತ್ತು ಇಷ್ಟೆಲ್ಲ ನಾವು ಹೋರಾಟ ಯಾಕೋಸ್ಕರ ಮಾಡ್ತಾ ಇದ್ದೇವೆ? ನಿಮ್ಮ ಸಭೆಗಳಿಗೋಸ್ಕರ ಮಾಡ್ತಾ ಇದ್ದೇವೆ, ಸಭೆಗಳನ್ನ ಉಳಿಸ್ಕೊಳ್ಳೋಕೋಸ್ಕರ ಮಾಡ್ತಾ ಇದ್ದೇವೆ, ನಿಮ್ಮ ಆಸ್ತಿಗಳನ್ನ, ನಮ್ಮ ಆಸ್ತಿಗಳನ್ನ ಭದ್ರಪಡಿಸಿಕೊಳ್ಳೋಕೆ ಮಾಡ್ತಾ ಇದ್ದೇವೆ. ನೀವು ಇಷ್ಟು ಜನರು ಎನ್ ಎಲ್ ಕರ್ಕರೆ ಅವರೇ, ನಿಮ್ಮ ಸೇವೆ ಅಂದ್ರೆ ನೀವು ಏನು 78 ವರ್ಷ ಅಂದ್ರೆ ನಾನು 42 ವರ್ಷ ನನಗೆ. ನೀವು ಸೇವೆಗೆ ಬಂದ ಎಷ್ಟು ವರ್ಷ ಆಯ್ತು? ನೀವು ಸೇವೆಗೆ ಬಂದಿರುವ ಅಷ್ಟು ವಯಸ್ಸು ನನಗೆ ಆಗಿಲ್ಲ ಅನ್ಸುತ್ತೆ. ಆದ್ರೆ ಇಷ್ಟು ಜನ ಸೇರಿ ನಿಮ್ಮ ವಿರುದ್ಧವಾಗಿ ಬಂದು ನಿಂತ್ಕೊಳ್ಳುವಷ್ಟು ಈ ಕಾರ್ಯನ ಬೇಕಾಗಿತ್ತ ನಿಮ್ಗೆ? ನಾಚಿಕೆಗೇಡು ಇದು, ಶೇಮ್ ಶೇಮ್ ಇದು. ಇಂಥ ಫ್ರೀಡಂ ಪಾರ್ಕ್ ಅಲ್ಲಿ ಯೇಸು ಕ್ರಿಸ್ತನ ನಾಮವನ್ನು ಮಹಿಮೆ ಪಡಿಸಬೇಕಾಗಿರ್ತಕ್ಕಂಥ ನಾವು ಯೇಸು ಕ್ರಿಸ್ತನ ನಾಮಕ್ಕೆ ಕಳಂಕ ತಗೊಂಡ್ಬರ್ತಾ ಇದ್ದೀರಿ ನೀವು. ಶೇಮ್, ನಾಚಿಕೆಗೇಡು ಇವೆಲ್ಲ.
AC room ಬೇಕಾ? ಏನ್ ಆಸ್ತಿ ಮಾಡಿದ್ರಿ? ಏನ್ ಪ್ರಾಪರ್ಟಿ? ನಿಮ್ ಬ್ಯಾಕ್ ಗ್ರೌಂಡ್ ಏನು? ಏನ್ ದುಡ್ದಿದ್ದೀರಿ? ಯಾವ ಹೊಲಕದಲ್ಲಿ ಕೆಲಸ ಮಾಡಿದ್ದೀರಿ? ಇವತ್ತು ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿದ್ದೀರಲ್ಲ, ಏನ್ ನಿಮ್ಮಪ್ಪ ಇದು ಆಸ್ತಿ? ನಿಮ್ಮಪ್ಪ ಮಾಡಿರೋದಾ ರೀ? ಆಸ್ಟ್ರೇಲಿಯಾದ ಒಬ್ಬರು ವ್ಯಕ್ತಿ ಬರ್ತಾರೆ, ನೂರಾರು ಕೋಟಿ ಆಸ್ತಿನ ದಾನ ಮಾಡ್ತಾರೆ. ಇಲ್ಲಿ ಬಂದು ಕುಷ್ಠರೋಗ ಒಂದು ಆಶ್ರಮನ ಕಟ್ಟಿ ಒರಿಸ್ಸಾ ರಾಜ್ಯದಲ್ಲಿ ಇವತ್ತು ತಾನು ತನ್ನಿಬ್ಬರು ಮಕ್ಕಳನ್ನ ಜೀವಂತ ಸಮಾಧಿ ಆಗ್ತಾರೆ. ನಾಚಿಕೆಡು. ನೀವು ರಕ್ತ ಸಾಕ್ಷಿ ಆಗ್ಲಿಕ್ಕೆ ನೀವು ಬರ್ಬೇಕ್ರಿ. ನೀವು ಅದನ್ನು ಬಿಟ್ಟು ಕಳ್ತನ ಮಾಡ್ತೀರಾ, ಮೋಸ ಮಾಡ್ತೀರಾ? I don't care. ನಾನು ಸಹ ಒಂದು ಕಾಲದಲ್ಲಿ ಸಂಘ ಪರಿವಾರದಿಂದಲೇ ಬಂದವನು ನಾನು. ಹಾಕಿದ್ರೆ ಒಂದು ಕೇಸ್, ಹೊಡೆದ್ರೆ ಒಂದು ಏಟು, ತೆಗೆದ್ರೆ ಒಂದು ಜೀವ. ಹೆದರ್ಸ್ತೀರಾ ನಮಗೆ? ಯಾರನ್ನೂ ಹೆದರಿಸುವಂತ ಪ್ರಮೇಯ ಇಲ್ಲ ಇಲ್ಲಿ. ಇವತ್ತು ಈ ಒಂದು ಪ್ರತಿಭಟನೆ ಮೂಲಕವಾಗಿ ನಾವು ಸಂದೇಶನ ಕೊಡ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಪೀಳಿಗೆಯಲ್ಲಿ ಯಾರೇ ಇಂಥ ಬಿಷಪ್ಗಳು ಬಂದ್ರು ನನಗೊಂದು ದೂರು ಕೊಡಿ, ಚಡ್ಡಿ ಸಮೇತ ಬಿಚ್ಚಿ ಹೊರಗಡೆ ಹಾಕ್ತೀನಿ ನಾನು. ಲಕ್ಷಾಂತರ ಜನ ಇವತ್ತು ಕ್ರೈಸ್ತರು ಮೆಥೋಡಿಸ್ಟ್ ಚರ್ಚಲ್ಲಿ ಏನ್ ನಿಮ್ ಟೆಸ್ಟಿಮನಿ ಏನ್ರಿ ನಿಮ್ದು? ಏನ್ರಿ ಟೆಸ್ಟಿಮನಿ ನಿಮ್ದು? ಎಷ್ಟು ಜನ ಅತ್ಯಾಚಾರ? 67 ಕೇಸ್ ಬಂದಿದೆ. ಹಾಕಿಸ್ಲಾ ಜೈಲಿಗೆ? ವಿತ್ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ಹಾಕಿಸ್ಲಾ? ಹಾಕಿಸ್ಲನ್ರಿ? ಎಷ್ಟು ಜನ ಜೈಲಿಗೆ ಹೋಗ್ತಾರೆ ಗೊತ್ತಾ? ಇವತ್ತು ನಾವೆಲ್ಲರೂ ಸಹ ಏನ್ ಬಂದಿದ್ದೀವಿ, ಇದು ಲಾಸ್ಟ್ ಆಗ್ಬೇಕು. ಯಾರೂ ಸಹ ಈ ರೀತಿ ಒಳಗಡೆ ಬಂದು ಕುತ್ಕೊಳ್ಬಾರ್ದು. ನನಗೆ ನಿನ್ನೆ ನಮ್ಮ ಸಂಧ್ಯಾ ರಾಜ್ ಬ್ರದರು, ಆ ಪಾಪ ಆ ಯಪ್ಪನಿಗೊಂದು ತಲೆ ಕೆಟ್ಟೋಗ್ಬಿಟ್ಟಿದೆ. ಆ ಯಪ್ಪನಿಗೆ ಸಮುದಾಯ ಸಮುದಾಯ ಅಂತ ಹೇಳಿ ಇಡೀ ದೇಶ ಎಲ್ಲ ಜಿಲ್ಲೆ ಜಿಲ್ಲೆಗಳು ರಾಜ್ಯ ರಾಜ್ಯಗಳು ತಿರುಗ್ತಾವ್ರೆ ಅವರು. ಪಾಪ ಮನುಷ್ಯ ಕಣ್ಣಲ್ಲಿ ನೀರು ಹಾಕೊಂಡು ಮಾತಾಡ್ತಾರೆ. ನೋಡ್ರಿ, ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಬಿಷಪ್ ಎನ್ ಎಲ್ ಕರ್ಕರೆ ಈ ಇಂಥ ಒಂದು ಕಾರ್ಯಗಳು ಪ್ರತಿಭಟನೆ ನಡೀತಾ ಇದೆ. ಎಷ್ಟು ಶೇಮ್ಲೆಸ್ ಅಲ್ಲ ಅಂತ ಹೇಳಿ. ಇಂಥ ಒಂದು ಕಾರ್ಯ ಆಗ್ಬಾರ್ದು. ದಯವಿಟ್ಟು ಮನವಿ ಮಾಡ್ಕೊಳ್ತೇನೆ. ಘನ ಸಭಾಪಾಲಕರಿದ್ದೀರಿ, ಸಭಾಪಾಲಕರಿಂದ not easy, ದೇವರ ಪ್ರತಿನಿಧಿಗಳು ನೀವು. ಇವತ್ತು ನಿಮ್ಮ ಜೀವನ ಎಲ್ಲ ತ್ಯಾಗ ಮಾಡಿ ನೀವು ಬಂದಿದ್ದೀರಿ. ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇನೆ, ಮುಂದೆ ಇಂಥ ಕಾರ್ಯಗಳು ಯಾರೂ ಸಹ ಮಾಡಬೇಡ್ರಿ. ಯಾಕೆ ಅಂದ್ರೆ ಮೊದಲು ಒಂದು ಸಂಘಟನೆಗಳು ಇರಲಿಲ್ಲ, ಇವತ್ತು ಸಂಘಟನೆ ಅನ್ನೋದಿದೆ. ಸಂಘ ಪರಿವಾರದವ್ರನ್ನೇ ಹೆದರ್ತಾ ಇರೋರು ನಿಮ್ಮನ್ನು ಹೆದರ್ ಬಿಡ್ತವ ನಾವು.
ಹೆದರ್ತೀವ ನಾವು? 5 ವರ್ಷದಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿರೋರು ಹೆದರು ಬಿಡ್ತೀವ ನಾವು? ಹೆದರಿಸ್ಕೊಂಡು ಬೆದರಿಸ್ಕೊಂಡು ಇದೆಲ್ಲ ಬೇಡ. ಯಾರೋ ಒಬ್ರು ಏನೋ ಮಾತಾಡ್ತಾರಂತೆ, ಏನೋ ನೋಡ್ಕೊಳ್ಳೋಣ. ನಮ್ಮ ಹತ್ರ ರೌಡಿಸಮ್ ಇದೆ. ಯಾವ ರೌಡಿಸಮ್ ರೇ? ಹಲೋ, ತಗೊಂಬರ್ರಿ ರೌಡಿಸಮ್ನ. ಪ್ರಜ್ವಲ್ ಸ್ವಾಮಿ ಹಿಂದಗಡೆ ಎಷ್ಟು ಕೇಸ್ ಇದೆ ನೋಡ್ರಿ, ಹಿಂದಗಡೆ ಇನ್ವೆಸ್ಟಿಗೇಷನ್ ಮಾಡಿಸ್ತೀರೇನ್ರಿ? ರೌಡಿಗಳೆಲ್ಲ ಬೇಡ ಇಲ್ಲಿ. ನಾವು ಬಂದು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ತೌಕ ಪಡಬೇಕು. ನನ್ನ ರೌಡಿಸಮ್, ನನ್ನ ಬ್ಯಾಕ್ ಗ್ರೌಂಡ್ ಬೇಡ. ಇವತ್ತು ಯೇಸು ಕ್ರಿಸ್ತನು ನಮ್ಮಂತ ಪಾಪಿಗಳಿಗೋಸ್ಕರ ಭೂಮಿಗೆ ಬಂದು ರಕ್ತವನ್ನು ಸುರಿಸಿ ಇವತ್ತು ನಮ್ಮನ್ನ ಪಾಪಿಗಳ ಅಂತ ನಮ್ಮನ್ನ ನೀತಿವಂತರಾಗಿ ಮಾಡಿದ್ದಾರೆ. ಪ್ರಜ್ವಲ್ ಸ್ವಾಮಿ ಇವತ್ತು ಗೌರವ ಇದೆ ಅಂದ್ರೆ ಯೇಸು ಕ್ರಿಸ್ತನಿಂದ, ಪ್ರಜ್ವಲ್ ಸ್ವಾಮಿಯಿಂದ ಅಲ್ಲ. ಯಾರೋ ಒಬ್ಬನ ಮೇಲೆ ಕೇಸ್ ಹಾಕ್ದೆ, ಯಾರೋ ಫೋನ್ ಮಾಡ್ತಾರೆ ನನಗೆ, ಪ್ರಜ್ವಲ್ ಸ್ವಾಮಿ ನಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತೀಯಾ, ನಿನ್ನ ಮರ್ಡರ್ ಮಾಡ್ತೇನೆ ಅಂತ ಹೇಳಿ. ಯಾರನ್ನ ಮರ್ಡರ್ ಮಾಡ್ತೀಯಪ್ಪ? ಪ್ರಜ್ವಲ್ ಸ್ವಾಮಿ ನಿನ್ನನ್ನು ಮರ್ಡರ್ ಮಾಡ್ತಾನೆ. ನಾನು ಹೇಳ್ದೆ, ಪ್ರಜ್ವಲ್ ಸ್ವಾಮಿ ಇವಾಗ ಇಲ್ಲ ಕಣೋ ಹುಚ್ಚ, 98ರಲ್ಲಿ ಸತ್ತೋಗ್ಬಿಟ್ಟ ಅಂತ ಹೇಳ್ದೆ ನಾನು. ಮತ್ ನೀನ್ ಯಾರು? ಪ್ರಜ್ವಲ್ ಸ್ವಾಮಿ 98ರಲ್ಲಿ ಸತ್ತೋದ, ಪ್ರಜ್ವಲ್ ಸ್ವಾಮಿ ಒಳಗಡೆ ಯೇಸು ಸ್ವಾಮಿ ಜೀವಿಸ್ತಾವ್ರೆ ಅಂತ ಹೇಳ್ದೆ. ಯಾಕೆಂದ್ರೆ ನಾನೊಬ್ಬ ಕ್ಯಾನ್ಸರ್ ಪೇಷಂಟ್. ಇವತ್ತು ಕ್ಯಾನ್ಸರ್ ರೋಗದಿಂದ ಗುಣ ಪಡೆದಂತ ಯೇಸು ಕ್ರಿಸ್ತನು. ಒಂದ್ ಕಾಲದಲ್ಲಿ ಕ್ರೈಸ್ತರು ಮುಸ್ಲಿಂನ ನಾಶ ಮಾಡ ಬಂದಂತ ವ್ಯಕ್ತಿ ನಾನು, ಒಂದು ಸಂಘಟನೆ ಕಟ್ಟದ ವ್ಯಕ್ತಿ ನಾನು. ಏನ್ ಹೆದರಿಸ್ತೀರಾ ನೀವೆಲ್ಲ? ಇವತ್ತು ಏನು ನಾವೆಲ್ಲ ಬಂದಿದ್ದೀವಿ, ಮುಂದೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕುತ್ಕೊಳ್ಬೇಕಂದ್ರೆ ದೇವರ ನಾಮ ಮಹಿಮೆ ಪಡಿಸ್ಕೋಸ್ಕರ ನಾವು ಕುತ್ಕೊಳ್ಬೇಕು ಅಂತ ಹೇಳಿ ಮುಂದಿನ ಖಂಡಿತವಾಗ್ಲೂ ನಿಮ್ಮ ಜಿಲ್ಲಾ ಮಟ್ಟದಲ್ಲಿ, ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ನಾವು ಬರ್ತಾ ಇದ್ದೇವೆ.